ದೋಸೆ ತಗೊಂಡೆ. ಹಾಗೇನೆ ಕಾವ್ಯ ಎಷ್ಟೊಂದ್ ದಿನಗಳ ಆಸೆ ಶ್ರೀಕೃಷ್ಣ ಮಠಕ್ಕೆ ಎಲ್ಲಾ ಕಡೆನೂ ಕೈ ಮುಗ್ದು ಒಂದೆರಡು ಫೋಟೋ ಎಲ್ಲ ತಗೊಂಡಿದ್ದಾಯ್ತು. ಕೈ ಮುಗ್ದು ಇವಾಗ ಪ್ರದಕ್ಷಿಣೆ.
ಪಾದ ದೇವ್ರ ಮನೆಗೆ ಹಾಕು ಕೊಡಿ.
ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ, ಇವತ್ತು ಭಾನುವಾರ. ಇವತ್ತಿನ ಪ್ರಯಾಣ ಉಡುಪಿ ಕಡೆ. ನಾನು, ನಮ್ಮ ಮನೆಯವರು, ಕಾವ್ಯ ಮೂರ್ ಜನ ಹೋಗ್ತಾ ಇದೀವಿ. ತುಂಬಾ ದಿನಗಳ ಆಸೆ ಆಗಿತ್ತು ಉಡುಪಿಗೆ ಹೋಗ್ಬೇಕು ಅಂತ. ಅಂತೂ ಇಂತೂ ಇವತ್ತು ಕಾಲ ಕೂಡಿ ಬಂದಿದೆ. ನಾವು ಮನೆ ಬಿಡುವಾಗ ಸುಮಾರು 8 ಗಂಟೆ ಆಗಿತ್ತು. 7:30ಗೆ ಹೊರಡ್ಬೇಕಂತ ಪ್ಲಾನ್ ಇತ್ತು, ಆದ್ರೂನು ಹಾಫ್ ಅನ್ ಅವರ್ ಲೇಟ್ ಆಗಿ ಬಿಡ್ತು. ನೀವು ಮತ್ತೆ ಕೇಳ್ತೀರಿ ಸಂತೋಷ ಯಾಕೆ ಬಂದಿಲ್ಲ ಅಂತ. ಅವರಿಗೆ ಇತ್ತೀಚೆಗೆ ರಜಾ ಕೊಡೋದಿಲ್ಲ, ಹಾಗಾಗಿ ಅವ್ರು ಬಂದಿಲ್ಲ. ರಾಘವೇಂದ್ರಂಗೆ ಎಕ್ಸಾಮ್ ಟೈಮು, ಹಾಗಾಗಿ ರಾಘವೇಂದ್ರ ಕೂಡ ಬಂದಿಲ್ಲ. ನಮ್ಮನೆಯವರಿಗೆ ಸ್ವಲ್ಪ ಮುಂದಕ್ಕೆ ಬಂದಿದ್ದೆ, ಡೌಟ್ ಬರ್ತಾ ಇತ್ತು ಗಾಡಿ ಏನೋ ಪ್ರಾಬ್ಲಮ್ ಆಗಿರ್ಬೇಕು ಅಂತ. ಆತರ ಏನು ಆಗಿರ್ಲಿಲ್ಲ. ಮುರುಡೇಶ್ವರ ಕೂಡ ದಾಟಿದ್ವಿ ನಾವು. ಇವಾಗ ಭಟ್ಕಳ ಹತ್ರ ಇದೀವಿ. ಇಲ್ಲಿ ಗಾಡಿಗೆ ಗ್ಯಾಸ್ ಅನ್ನ ಹಾಕ್ಸ್ಕೊಳ್ಬೇಕು. ಇವಾಗ ಗಾಡಿಗೆ ಇಲ್ಲಿ ಗ್ಯಾಸ್ ಅನ್ನ ಹಾಕ್ಸ್ಕೊಂಡ್ವಿ. ನಮ್ ಗಾಡಿ ಗ್ಯಾಸ್ ಮೇಲೆ ಮತ್ತೆ ಪೆಟ್ರೋಲ್ ಮೇಲೆ ಎರಡರ ಮೇಲೂ ಓಡತ್ತೆ. ಯಾಕೆ ನಾನ್ ಹೀಗೆ ಹೇಳ್ದೆ ಅಂತ ನಿಮ್ಗೆ ಒಂದು ಕ್ವಶನ್ ಬರ್ಬೋದು. ಲಾಸ್ಟ್ ಟೈಮ್ ನನ್ಗೆ ವ್ಯೂವರ್ಸ್ ಒಬ್ರು ಕಾಮೆಂಟ್ ಮಾಡಿದ್ರು ಪೆಟ್ರೋಲ್ ಅಥವಾ ಡೀಸೆಲ್ ಅಂತ. ಹಾಗಾಗಿ ನಾನು ಆನ್ಸರ್ ಮಾಡಿದ್ದು. ಇದ್ ಬಂದು ಶಿರೂರು ಟೋಲ್ ಗೇಟು. ಇವತ್ತು ಬೆಳಿಗ್ಗೆನೆ ಹೊರಟಿರೋದ್ರಿಂದ ಎಲ್ಲೂ ಕೂಡ ಅಷ್ಟೊಂದು ಟ್ರಾಫಿಕ್ ಇರ್ಲಿಲ್ಲ. ಬೈಂದೂರಲ್ಲಿ ಕಿರುಮಂತ್ರಾಲಯ ಕೂಡ ಇದೆ, ಅಲ್ಲಿ ಹೋಗ್ಬೇಕಂತ ಅನ್ಕೊಂಡ್ವಿ. ಆಮೇಲೆ ಬರ್ತಾ ಹೋಗುವ ಅಂತ ಅಲ್ಲಿಂದ ಸೀದಾ ಮುಂದಕ್ಕೆ ಹೋದ್ವಿ. ಇದ್ ಬಂದು ಮರವಂತೆ ಬೀಚು. ಬೆಳಿಗ್ಗೆ ಆದ್ರಿಂದ ಬೀಚಲ್ಲಿ ಯಾರು ಜನ ಇರ್ಲಿಲ್ಲ, ಒಂದು ಸ್ವಲ್ಪ ಜನ ಇದ್ರು, ಅಂದ್ರೆ ಟೂರಿಸ್ಟ್ ಬರ್ತಾರಲ್ವಾ. ನಾನು ಕಾವ್ಯ ಇಬ್ರುನು ಮಾತಾಡ್ಕೊಂಡು ಹೋಗ್ತಾ ಇದ್ವಿ. ನನ್ಗೆ ನಾವಿಬ್ರೇ ಟ್ರಾವೆಲ್ ಮಾಡೋದಕ್ಕಿಂತ ಜೊತೆ ಇನ್ನ ಯಾರಾದ್ರೂ ಇದ್ರೆ ಏನೋ ಒಂಥರ ಖುಷಿ. ಏನಕ್ಕೆ ಅಂತಂದ್ರೆ ನಮ್ಮಿಬ್ರಲ್ಲಿ ನಾನ್ ಸ್ವಲ್ಪ ಜಾಸ್ತಿ ಮಾತಾಡ್ತೀನಿ, ನಮ್ಮನೆಯವ್ರು ಮಾತಾಡೋದು ಕಡಿಮೆ. ನಮ್ಮನೆಯವ್ರ ಜೊತೆ ಹೋದ್ರೆ ನನ್ಗೆ ಬೇಜಾರಂತ ಅನ್ಸುತ್ತೆ.
ಗಣೇಶ ಗ್ರ್ಯಾಂಡ್ ಹೋಟೆಲ್ ಹತ್ರ ಇದೀವಿ ಈಗ.
ಹೊಟ್ಟೆ ಬೇರೆ ಹಶ್ವೆ ಆಗ್ತಾ ಇತ್ತು. ಹಶ್ವೆ ಆಗಿದ್ದು ನನ್ಗೊಬ್ಳಿಗೇನೆ. ಕಾವ್ಯ ಮನೆಯಲ್ಲಿ ತಿಂಡಿ ಎಲ್ಲ ತಿಂದ್ ಬಂದಿದ್ಲಂತೆ. ನಮ್ಮನೆಯವರು ಒಂದು ಬಿಸ್ಕೆಟ್ ಪ್ಯಾಕೆಟ್ ಅನ್ನ ತಿಂದಿದ್ರಂತೆ. ನಾನು ಬರೇ ಒಂದ್ 2 ಬಿಸ್ಕೆಟ್ ತಿಂದು ಟೀ ಕುಡ್ದಿದ್ದೆ. ನನ್ಗೆ ತುಂಬಾ ಹಶ್ವೆ ಆಗ್ತಾ ಇತ್ತು. ಹಾಗಾಗಿ ಇಲ್ಲಿ ಗಣೇಶ ಗ್ರ್ಯಾಂಡ್ ಹೋಟೆಲ್ಗೆ ಬಂದಿದೀವಿ. ನನ್ನ ಫೇವ್ರೇಟ್ ಹೋಟೆಲ್ ಇದ್ ಬಂದು. ಈ ರೂಟಲ್ಲಿ ಪಾಸ್ ಆಗುವಾಗ ನಾವು ಬರ್ತಾ ಇರ್ತೀವಿ. ನೀವು ಮತ್ತೆ ಕೇಳ್ತೀರಿ ಈ ಹೋಟೆಲ್ ಎಲ್ಲಿ ಬರುತ್ತೆ ಅಂತ. ಮೇನ್ ಹೈವೇನಲ್ಲೇ ಇದೆ, ಮೇನ್ ರೂಟಲ್ಲೇ ಇದೆ ಕಾಣಿಸುತ್ತೆ. ನಾನು ಮಸಾಲೆ ದೋಸೆ ತಗೊಂಡೆ. ಹಾಗೇನೆ ಕಾವ್ಯ ಮತ್ತೆ ನಮ್ಮನೆಯವರು ಸೇರ್ಬಿಟ್ಟು ಇಬ್ರುನು ಉದ್ದಿನ ವಡ ತಗೊಂಡ್ರು. ನಮ್ಗೆ ಸಿಂಗಲ್ ವಡ ಸಾಕು ಅಂತ ಹೇಳ್ಬಿಟ್ಟು. ನೀವು ಮತ್ತೆ ಹೇಳ್ಬಹುದು ದೋಸೆ ಎಲ್ಲ ತಿಂದು ಹೋಗ್ತೀರಾ ದೇವಸ್ಥಾನಕ್ಕೆ ಅಂತ. ಊಟನೇ ಮಾಡಿ ಹೋಗ್ತಾರೆ, ಏನು ತೊಂದ್ರೆ ಇಲ್ಲ, ಅದ್ಕೆ ತಿನ್ನಿ ಅಂತ ಕಾವ್ಯ ಹೇಳ್ತಾ ಇದ್ಲು, ಹಾಗಾಗಿ ತಿಂದಿದ್ದಾಯ್ತು.
ಈ ಹೋಟೆಲ್ ಎಲ್ಲಿ ಬರುತ್ತೆ ಅಂತ ಕೇಳ್ತಾ ಇದ್ರಿ ಅಲ್ವಾ? ಸಾಲಿಗ್ರಾಮ ಹತ್ರ ಬರೋದು. ಹನುಮಾನ್ ಸಿಲ್ಕ್ಸ್ ಗಿಂತ ಸ್ವಲ್ಪ ಮುಂದಕ್ಕೆ ಹೋದ್ಮೇಲೆ ಈ ಹೋಟೆಲ್ ಸಿಗತ್ತೆ. ಇಲ್ಲಿ ನಿಮ್ಗೆ ತೋರಿಸ್ತಾ ಇದೀವಿ. ನಾವು ಗಾಡಿನ ಆ ಕಡೆನೆ ಇಟ್ಬಿಟ್ ಬಂದಿದ್ವಿ. ಮತ್ತೆ ಏನಕ್ ಸುಮ್ನೆ ಈ ಕಡೆ ತರೋದು ಅಂದ್ರೆ, ಮತ್ತೆ ತುಂಬಾ ಮುಂದ್ಗಡೆ ಹೋಗ್ಬಿಟ್ಟು ರಿಟರ್ನ್ ಬರ್ಬೇಕು ಅಂತ ಆ ಕಡೆ ಪಾರ್ಕಿಂಗ್ ಮಾಡಿ ಬಂದಿದ್ದಾಗಿತ್ತು. ಅಂತೂ ರಸ್ತೆನ ಕ್ರಾಸ್ ಮಾಡಿ ಬಂದು ಇವಾಗ ಮತ್ತೆ ನಮ್ಮ ಜರ್ನಿನ ಕಂಟಿನ್ಯೂ ಮಾಡಿದ್ವಿ. 2 ಟೋಲ್ ಗೇಟ್ ಕೂಡ ದಾಟಿದ್ದಾಯ್ತು. ಇವಾಗ ನಾವು ಉಡುಪಿ ಹತ್ತತ್ರ ಇದ್ವಿ. ಕಾವ್ಯಗೆ ನಾನು ಹೇಳ್ತಾ ಇದ್ದೆ, ನಾವ್ ಇಲ್ಲೇ ಹಾಸ್ಪಿಟಲ್ ಬರೋದು ಅಂತೆಲ್ಲಾನು. ಉಡುಪಿ ಹತ್ತತ್ರ ಇಲ್ಲಿ 2 ಚರ್ಚ್ ಇದೆ. ಚೆನ್ನಾಗಿದೆ ಅಲ್ವಾ ಈ ಚರ್ಚು? ಆ ಕಡೆ ಒಂದಿದೆ, ಈ ಕಡೆ ಒಂದಿದೆ. ನಮ್ಮನೆಯವ್ರು ಹೇಳ್ತಾ ಇದ್ರು ಚರ್ಚಿಗೆ ಹೋಗುವ ಅಂತ ನನ್ನ ಹತ್ರ. ಇವಾಗ ನಾವು udupi krishna ಮಠಕ್ಕೆ ಎಂಟರ್ ಆದ್ವಿ. ನಾವೇನೋ ನಿರೀಕ್ಷೆನಲ್ಲಿ ಬಂದಿದ್ವಿ. ನಮ್ಗೆ ಸ್ವಲ್ಪ ಬೇಜಾರಾಯ್ತು. ಏನಕ್ಕೆ ಅಂದ್ರೆ ಸಿಕ್ಕಾಪಟ್ಟೆ ಜನ ಇದ್ರು ದೇವರ ದರ್ಶನಕ್ಕೆ. ಸಿಕ್ಕಾಪಟ್ಟೆ ಕ್ಯೂವೆಲ್ಲ ಫುಲ್ ಆಗ್ಬಿಟ್ಟು ರೂಮಲ್ಲೆಲ್ಲ ಕೂಡ ಹಾಕಿಟ್ಟಿದ್ರು ಜನರನ್ನ. ಅಷ್ಟೊಂದು ರಶ್ ಇತ್ತು ಇವತ್ತಿನ ದಿನ. ಎಲ್ಲೇ ದೇವಸ್ಥಾನಕ್ ಹೋಗೋದಿದ್ರುನು ವೀಕ್ ಡೇಸ್ ಅಲ್ಲಿ ಹೋಗ್ಬೇಕು, ವೀಕ್ ಎಂಡ್ ಗಿಂತ್ಲೂನು. ಗಾಡಿನ ಪಾರ್ಕಿಂಗ್ ಮಾಡೋದಕ್ಕೇನೆ ಜಾಗ ಹುಡ್ಕಿ ಹುಡ್ಕಿ ಸಾಕಾಯ್ತು ನಮ್ಗೆ. ಅಂತೂ ಕೊನೆಗ್ ಒಂದ್ ಕಡೆ ಸಿಕ್ತು. ತುಂಬಾ ದೂರದಲ್ಲಿ ನಾವು ಗಾಡಿನ ಇಟ್ಬಿಟ್ಟು ನಡ್ಕೊಂಡ್ ಹೋಗ್ತಾ ಇದೀವಿ ಇವಾಗ. ಉಡುಪಿ ಶ್ರೀಕೃಷ್ಣ ಮಠಕ್ಕೆ ನಾವು ಬಂದಿರೋದು. ನಾನು ತುಂಬಾ ಚಿಕ್ಕವಳಿದ್ದಾಗ ಒಮ್ಮೆ ಬಂದಿದ್ದೆ, ಧರ್ಮಸ್ಥಳ ಹೋಗುವಾಗ ನೋಡಿದ್ದೆ. ಅದ್ ಬಿಟ್ರೆ ಇವಾಗ್ಲೇ ನಾನ್ ಬರ್ತಾ ಇರೋದು. ತುಂಬಾ ದೂರದಲ್ಲಿ ಗಾಡಿ ಇಟ್ಟಿರೋದ್ರಿಂದ ನಮ್ಗೆ ಹೇಗ್ ಹೋಗ್ಬೇಕಂತಾನು ಗೊತ್ತಾಗ್ತಾ ಇರ್ಲಿಲ್ಲ. ಹಾಗೆ ಎಲ್ಲರನ್ನು ಕೇಳ್ತಾ ಕೇಳ್ತಾ ಹೋಗಿದ್ದಾಯ್ತು. ಇಲ್ಲೆಲ್ಲ ಬಟ್ಟೆ ಇನ್ನ ಬಳೆ ಎಲ್ಲ ಮಾರಾಟಕ್ಕಿಟ್ಟಿದ್ದಾರೆ. ಹಾಗೇನೆ ಫ್ರೂಟ್ಸು ಎಲ್ಲಾನು ಇತ್ತು. ಅಂತೂ ಇಂತೂ ಎಷ್ಟೊಂದ್ ದಿನಗಳ ಆಸೆ ಶ್ರೀಕೃಷ್ಣ ಮಠಕ್ಕೆ ಒಮ್ಮೆ ಬರ್ಬೇಕು ಅಂತ. ಸದ್ಯದಲ್ಲಿ ಇಲ್ಲಿ ಉಡುಪಿನಲ್ಲಿ ಪರ್ಯಾಯ ಕೂಡ ನಡೆದಿತ್ತು. ನನ್ಗೆ ಅದ್ರ ಬಗ್ಗೆ ಅಷ್ಟೊಂದು ಮಾಹಿತಿ ಇಲ್ಲ. ನಾನು ಕೂಡ ಮೊಬೈಲ್ ಅಲ್ಲೆಲ್ಲ ನೋಡಿದ್ದು. ಉಡುಪಿಯವ್ರಾದ್ರೆ ಕಾಮೆಂಟ್ ಮಾಡಿ ಆಯ್ತಾ. 2 ವರ್ಷಕ್ಕೊಮ್ಮೆ ನಡೆಯುತ್ತೆ ಏನೋ ಹೇಳ್ತಾ ಇದ್ರು. ಇಲ್ಲಿ ಕನಕನ ಕಿಂಡಿ ಅಂತ ಇದೆ ಅಲ್ವಾ, ಇಲ್ಲಿ ನಿಂತ್ಕೊಂಡು ಎಲ್ಲರೂ ದೇವರನ್ನ ನೋಡ್ತಾ ಇದ್ರು. ಶ್ರೀಕೃಷ್ಣನ ದರ್ಶನ ಮಾಡ್ತಾ ಇದ್ರು. ಅಂದ್ರೆ ಹೊರಗಡೆಯಿಂದ ದರ್ಶನ ಮಾಡ್ತಾ ಇದ್ರು. ಇನ್ನು ಒಳಗಡೆಯಿಂದ ಅಂತಂದ್ರೆ ಆ ಕಡೆಯಿಂದ ಲೈನ್ ಅಲ್ಲಿ ಬರ್ಬೇಕಾಗ್ತದೆ. ಏನಿಲ್ಲ ಅಂತಂದ್ರುನು ಇವತ್ತು ಒಂದು 3-4 ಸಾವಿರ ಜನ ಇದ್ರೇನೋ ಅಷ್ಟು ಜನ ನಿಂತಿದ್ರು ಕ್ಯೂವಲ್ಲಿ. ಇದ್ ಬಂದು ರಥ. ಸದ್ಯದಲ್ಲಿ ಉಡುಪಿ ಪರ್ಯಾಯ ಆಗಿತ್ತಲ್ವಾ, ಆವಾಗ ಎಳ್ದಿದ್ರು ಅಂತ ಕಾಣ್ಸತ್ತೆ. ಉಡುಪಿಯವರು ಯಾರಾದ್ರೂ ವಿಡಿಯೋ ನೋಡ್ತಾ ಇದ್ರೆ ಕಾಮೆಂಟ್ ಮಾಡಿ ನನ್ಗೆ. ದೇವಸ್ಥಾನ ಮಾತ್ರ ತುಂಬಾ ಚೆನ್ನಾಗಿದೆ ಅಲ್ವಾ. ನಾನು ತುಂಬಾ ಚಿಕ್ಕವಳಿದ್ದಾಗ ಬಂದಿದ್ದು, ನನ್ಗೆ ನೋಡಿದ್ದೆಲ್ಲ ಅಷ್ಟೊಂದು ನೆನ್ಪಿರ್ಲಿಲ್ಲ. ಬಂದಿದ್ ಮಾತ್ರ ನೆನ್ಪಿತ್ತು, ಅಷ್ಟ್ ಬಿಟ್ರೆ ನೋಡಿದ್ ನೆನ್ಪಿರ್ಲಿಲ್ಲ. ಹಾಗೆ ಫುಲ್ ಸುತ್ತಲೂ ನೋಡ್ಕೊಂಡ್ ಹೋದ್ವಿ. ಇವಾಗ ನಾವು ದೇವಸ್ಥಾನದ ಒಳಗಡೆ ಹೋಗ್ತಾ ಇದೀವಿ. ಬ್ಯಾಕ್ ಸೈಡ್ ಇಂದ ಹೋದ್ವಿ ನಾವು. ತೀರ್ಥ ಪ್ರಸಾದ ಎಲ್ಲ ತಗೊಂಡ್ ಬರೋಣ ಅಂತ ಈ ಕಡೆಯಿಂದ ಹೋದ್ವಿ. ಏನಕ್ಕೆ ಅಂತಂದ್ರೆ ಫುಲ್ ಲೈನ್ ಫುಲ್ ಆಗ್ಬಿಟ್ಟು ಹೊರಗಡೆ ಒಂದು ರೂಮಲ್ಲೆಲ್ಲ ಜನರನ್ನ ಇಟ್ಟಿದ್ರು. ಅಷ್ಟೊಂದು ರಶ್ ಇತ್ತು ಇವತ್ತಿನ ದಿನ.
ನನ್ಗೆ ಅನಿಸ್ತಾ ಇತ್ತು, ಎಲ್ಲೇ ದೇವಸ್ಥಾನಕ್ಕೆ ಹೋಗೋದಿದ್ರೂನು ವೀಕ್ ಡೇಸ್ ಅಲ್ಲಿ ಹೋಗ್ಬೇಕು, ವೀಕೆಂಡ್ಗಿಂತ್ಲೂನು ಅಂತ ನನ್ಗನ್ಸ್ತಾ ಇತ್ತು. ಅನ್ನ ಪ್ರಸಾದಕ್ಕೆ ಹಾಗೆ ಮೇಲ್ಗಡೆ ಹೋಗ್ಬೇಕು. ಇಲ್ಲೆಲ್ಲ ಒಳಗಡೆ ತುಂಬಾ ದೇವ್ರಿದೆ. ಎಲ್ಲಾ ಕಡೆನೂ ಕೈ ಮುಗ್ದು ಕಾಣಿಕೆ ಎಲ್ಲ ಹಾಕಿ ಮತ್ತೆ ತೀರ್ಥ ಎಲ್ಲ ತಗೊಂಡ್ವಿ. ಇಲ್ಲಿ ದೇವಸ್ಥಾನದ ಒಳಗಡೆ ತುಪ್ಪ, ಉಪ್ಪಿನಕಾಯಿ, ಹಪ್ಪಳ, ಸಂಡಿಗೆ ಎಲ್ಲ ಇಟ್ಟಿದ್ರು. ಇಲ್ಲಿ ಗೋಶಾಲೆ ಇದೆ ಅಲ್ವಾ, ಹಾಗಾಗಿ ಅಲ್ಲಿನ ತುಪ್ಪ ಅಂತ ಅನ್ಕೊಂಡಿದೀನಿ. ದೇವಸ್ಥಾನದ ಒಳಗಡೆ ಇಟ್ಟಿದ್ರು. ನಾನ್ 2 ಬಾಟಲ್ ತುಪ್ಪ ಕೂಡ ತಗೊಂಡೆ. ಪ್ಯೂರ್ ತುಪ್ಪ ಈ ಮಾರ್ಕೆಟ್ಗಳಲ್ಲೆಲ್ಲ ಸಿಗತ್ತೆ ನೋಡಿ, ಅದು ಸ್ವಲ್ಪ ಹೆದರಿಕೆ ಇರತ್ತೆ ತಗೊಳ್ಳುವಾಗ. ಅಲ್ಲಿಂದ ಸೀದಾ ಹೊರಗಡೆ ಬಂದ್ವಿ. ಇಲ್ಲಿ ಆನೆ ಎಲ್ಲ ಇತ್ತು. ಇಲ್ಲೆಲ್ಲ ನಿಂತ್ಕೊಂಡು ಒಂದೆರಡು ಫೋಟೋ ಎಲ್ಲ ತಗೊಂಡಿದ್ದಾಯ್ತು. ಹಾಗೆ ಒಳಗಡೆ ಪ್ರಸಾದ ಎಲ್ಲ ತಗೊಂಡ್ ಬಂದ್ವಿ. ಅಂದ್ರೆ ಅಮೌಂಟ್ ಕೊಟ್ರೆ ಪ್ರಸಾದ ಕೊಡ್ತಾರೆ. ಪ್ರಸಾದ ಎಲ್ಲ ತಗೊಂಡು ಹೊರಗಡೆ ಬಂದಿದೀವಿ. ಈ ಆನೆ ನೋಡ್ಬಿಟ್ಟು ಎಲ್ಲರೂ ನಿಂತ್ಕೊಂಡು ಫೋಟೋ ತಗೊಳ್ತಾ ಇದ್ರು. ಒಬ್ರಾಗಿದ್ ನಂತರ ಒಬ್ರು ವೇಟ್ ಮಾಡಿ ಫೋಟೋ ತಗೊಳ್ತಾ ಇದ್ರು. ಅಲ್ಲಿಂದ ನಾವು ಸೀದಾ ಮುಂದಕ್ ಬಂದ್ವಿ. ನಾವು ಇಲ್ಲೆಲ್ಲ ಫುಲ್ ಹುಡುಕಿದ್ದೇನಂದ್ರೆ ಶ್ರೀಕೃಷ್ಣನ ಒಂದು ಮೂರ್ತಿ ತಗೊಳ್ಬೇಕು, ಪುಟ್ಟ ಬಾಲಕೃಷ್ಣನ ಒಂದು ಮೂರ್ತಿ ತಗೊಳ್ಬೇಕು, ಅಂಬೆಗಾಲಿಡ್ತಾ ಇರುವಂತಹ ಒಂದು ಕೃಷ್ಣನ್ ತಗೊಳ್ಬೇಕು ಅಂತ ತುಂಬಾ ಕಡೆ ಹುಡುಕಿದ್ವಿ. ಅಂದ್ರೆ ಕೆಲವೊಂದ್ ಕಡೆ ಅಷ್ಟೊಂದು ಶೈನಿಂಗ್ ಇರ್ಲಿಲ್ಲ. ಈ ತರ ಕೆಲವೊಂದ್ ಕಡೆ ಸೈಜ್ ತುಂಬಾ ದೊಡ್ಡದಾಗಿತ್ತು, ಕೆಲವೊಂದ್ ಕಡೆ ನಿಂತಿದ್ ಮಾತ್ರ ಇರ್ತಾ ಇತ್ತು. ಅಂದ್ರೆ ನಮ್ಗೆ ನೋಡೋದಕ್ಕೆ ತುಂಬಾ ಸಮಯ ಹೋಯ್ತು. ಕೊನೆಗೆ ಒಂದ್ ಅಂಗಡಿನಲ್ಲಿ ನಾವು ತಗೊಂಡ್ವಿ. ಅದ್ ಎಲ್ಲಿ ಅಂತ ಆಮೇಲೆ ನಿಮ್ಗೆ ತೋರಿಸ್ತೀನಿ. ಇಲ್ಲೆಲ್ಲಾ ನೋಡಿದ್ವಿ, ನಮ್ಗೆ ಹೇಳ್ಕೊಳ್ಳುವಷ್ಟು ಶೈನಿಂಗ್ ಇಲ್ಲ ಅಂತ ಅನ್ಸ್ತು. ಈ ತೊಟ್ಲ ನೋಡಿ ಎಷ್ಟು ಚಂದ ಇದೆ ಅಲ್ವಾ, ನನ್ಗ್ ತುಂಬಾ ಲೈಕ್ ಆಯ್ತು. ನನ್ಗ್ ತುಂಬಾ ಆಸೆ ತಗೊಂಡ್ ಬರ್ಬೇಕು ಅಂತ. ಆದ್ರೆ ತಗೊಂಡ್ ಬಂದ್ಬಿಟ್ಟು ಮತ್ತೆ ಯಾರಾದ್ರೂ ತಗೊಂಡ್ ಬರ್ಬಾರ್ದಾಗಿತ್ತು ಹಾಗೆ ಅನ್ಬಿಟ್ರೆ ಅದು ಒಂದು ಭಯ. ಹಾಗಾಗಿ ನಾನು ಎಲ್ಲಾದ್ರೂ ದೇವಸ್ಥಾನಕ್ ಹೋದಾಗ ನೋಡಿ ಹಾಗೆ ಬರ್ತೀನಿ. ತುಂಬಾ ಜನ ತಗೊಳ್ತಾ ಇದ್ರು. ತುಂಬಾ ಚಂದ ಭಜನೆ ಮಾಡ್ತಾ ಇದ್ರು. ಅಲ್ಲಿ ಎದುರುಗಡೆನೂ ಕೂಡ ಇದ್ರು ಬರುವಾಗ, ಈ ಕಡೆನೂ ಕೂಡ ಭಜನೆ ಮಾಡ್ತಾ ಇದ್ರು. ಇಲ್ಲೆಲ್ಲ ಕೊಳಲು ಮತ್ತೆ ಚಿಕ್ಕ ಚಿಕ್ಕ ಈ ಕಡ್ಗೋಲು, ಮಜ್ಜಿಗೆ ಕಡಿಯುವಂತಹ ಕಡ್ಗೋಲು, ಅವೆಲ್ಲ ಮಾರಾಟಕ್ಕಿಟ್ಟಿದ್ರು. ನೋಡೋದಕ್ಕೆ ತುಂಬಾ ಚಂದ ಅನಿಸ್ತಾ ಇತ್ತು. ಹಾಗೇನೆ ಪುಟ್ ಪುಟ್ಟದು ಈ ಬೀಸೋ ಕಲ್ಲು, ಇನ್ನ ಕುಟಾಣಿ, ಮತ್ತೆ ಈ ರುಬ್ಬೋ ಕಲ್ಲು ಪುಟ್ ಪುಟ್ಟದು ಅವೆಲ್ಲಾನು ಹಾಗೆ ಶೋಗೆ ಇಡಬಹುದು ಅಂತದ್ದೆಲ್ಲ ತುಂಬಾ ಚಂದ ಇತ್ತು. ನಾವ್ ಅತ್ಗೆ ನಾದ್ನಿ ಇಬ್ರುನು ಹುಡ್ಕಿದ್ದೇ ಹುಡ್ಕಿದ್ದು ಎಲ್ಲಾ ಕಡೆನು. ಇಲ್ಲಿ ಬಂದ್ರೆ ಇಲ್ಲೆಲ್ಲ ನೋಡೋದಕ್ಕೆ ಒಂದು ಅರ್ಧ ದಿನ ಬೇಕು, ಅಷ್ಟು ಚಂದ ಇದೆ. ಹಾಗೆ ಅಲ್ಲಿಂದ ಮತ್ತೆ ನಾವು ಮುಂದಕ್ಕೆ ಹೋದ್ವಿ. ಆಮೇಲೆ ಇದೇ ಸಾಲಲ್ಲಿ ಒಂದು ಮಿಡಲ್ ಅಲ್ಲಿ ಒಂದು ಅಂಗಡಿ ಇದೆ, ಅಲ್ಲಿ ನಾವು ತಗೊಂಡ್ವಿ. ಆ ಅಣ್ಣ ತುಂಬಾ ಒಳ್ಳೆಯವರು. ನಮ್ಮ ಮನೆಯವ್ರ ಹತ್ರ ಕೇಳ್ತಾ ಇದ್ರು, ನೀವು ಎಲ್ಲಿಂದ ಬಂದಿದ್ರಿ ಅಂತೆಲ್ಲಾನು ಕೇಳ್ತಾ ಇದ್ರು. ಹಾಗೇನೆ ನಮ್ಮ ಮಾವನ್ ಮನೆ ಕೂಡ ಮುಗ್ವ ಅಂತ ಹೇಳ್ತಾ ಇದ್ರು ಅಣ್ಣ. ಇವಾಗ ನಾವು ಅವ್ರ ಅಂಗಡಿನಲ್ಲೇ ಇದ್ದೀವಿ. ಹಾಗೆ ಎಲ್ಲಾ ವಿಡಿಯೋ ಮಾಡ್ಕೊಂಡ್ವಿ ಇಲ್ಲೆಲ್ಲಾನು. ಅಂದ್ರೆ ವಿಡಿಯೋ ಮಾಡ್ಬೇಡಿ ಆತರ ಏನು ಹೇಳ್ಲಿಲ್ಲ. ನೋಡೋದಕ್ಕೆ ಎರಡ್ ಕಣ್ ಸಾಲ್ತಾ ಇರ್ಲಿಲ್ಲ, ಅಷ್ಟೊಂದು ಚಂದ ಚಂದ ಇತ್ತು ಕೃಷ್ಣನ್ ಮೂರ್ತಿ ಎಲ್ಲಾನು. ಹಾಗೆ ರಾಯರ ಮೂರ್ತಿ ಎಲ್ಲಾನು ಇತ್ತು. ಇಲ್ಲಿ ತಗೊಂಡ್ವಿ. ನನ್ ಕೈನಲ್ಲಿ ನೀವು ನೋಡ್ಬಹುದು. ಅಲ್ಲಿಂದ ಸೀದಾ ಮತ್ತೆ ಮುಂದಕ್ ಹೋದ್ವಿ. ಅಂದ್ರೆ ಮತ್ತೆ ಏನಾದ್ರೂನು ಅಂದ್ರೆ ಬೇರೆ ತರ ಸಿಗತ್ತಾ ಅಂತ ಹೇಳಿ ನೋಡಿದ್ವಿ. ಎಲ್ಲೂ ಮತ್ತೆ ಸೆಲೆಕ್ಟ್ ಆಗ್ಲಿಲ್ಲ. ಅದೇ ಅಂಗಡಿನಲ್ಲೇ ನಾವ್ ತಗೊಂಡಿರೋದು. ಕೃಷ್ಣನ್ ಮೂರ್ತಿನ ತಗೊಂಡ್ವಿ. ಹಾಗೇನೆ ಗೊಂಬೆ ಎಲ್ಲ ನೋಡ್ತಾ ಇದ್ವಿ ಇಲ್ಲಿ. ಅಂದ್ರೆ ಪಾಪುಗೇನಾದ್ರೂನು ತಗೊಳ್ವಾ, ದೂರ ಹೋಗಿದ್ದಲ್ವಾ ಅಂತ. ಇವೆಲ್ಲ ಬೇಡ ಅಂತ ಇವೆಲ್ಲ ಏನು ತಗೊಳ್ಳಿಲ್ಲ. ಟಾಯ್ಸ್ ಎಲ್ಲಾನು ಅವನ ಹತ್ರ ಇದೆ. ಒಂದ್ 2-3 ಚೀಲ ಕಟ್ಟಿಟ್ಟಿದೀವಿ ನಾವು. ಈ ಶಂಖ ಎಲ್ಲ ಇತ್ತು, ಹಾಗೆ ಕೃಷ್ಣನ್ ಫೋಟೋ ಎಲ್ಲಾನು ಇತ್ತು. ನಾನು ಮನೆಗ್ ಬಂದ ನಂತರ ಕೃಷ್ಣನ್ ಮೂರ್ತಿ ಎಲ್ಲಾನು ತೋರಿಸ್ತೀನಿ ನೆಕ್ಸ್ಟ್ ವ್ಲಾಗ್ ಅಲ್ಲಿ. ಹಾಗೆ ಅಲ್ಲೇ ಹೊರಗಡೆ ನಿಂತಿದ್ವಿ. ನೋಡಿ, ಎಲ್ಲ ನೋಡಿದ್ರುನು ಉಡುಪಿನಲ್ಲಿ ಎಲ್ಲಾರ ಅಂಗಡಿ ಮುಂದ್ಗಡೆನು ತೊಟ್ಲ ಇಟ್ಟಿದ್ದಾರೆ. ಒಂದಂತಲ್ಲ ತುಂಬಾ ಇಟ್ಟಿದ್ದಾರೆ ಮಾರಾಟಕ್ಕೆ. ಹಾಗೆ ನಾನಿಲ್ಲಿ ವಾಲೆಟ್ಸ್ ಎಲ್ಲ ನೋಡ್ತಾ ಇದ್ದೆ. ಅಂದ್ರೆ ಅಷ್ಟು ಗಟ್ಟಿ ಇಲ್ಲ ಅಂತ ಅನಿಸ್ತು, ಹಾಗಾಗಿ ನಾನ್ ಬಿಟ್ ಬಿಟ್ ಬಂದೆ. ಒಂದು ಬೇಕು ಅಂತ ನೋಡ್ತಾ ಇದ್ದೆ. ಇಲ್ಲಿ ಹೊರಗಡೆ ಗರ್ನಲ್ ಹೊಡಿತಾ ಇದ್ರು ಮಹಾಪೂಜೆಗೆ. ಮಹಾಪೂಜೆಗೆಲ್ಲಾನು ಬಿಡೋದಿಲ್ಲ, ಅವಾಗೆಲ್ಲಾನು ಕೀವನ್ನ ಕ್ಲೋಸ್ ಮಾಡ್ತಾರೆ. ಆ ಕಡೆ ಕೀವಲ್ಲಿ ನಿಲ್ಸಿದ್ಬಿಟ್ಟು ಇಲ್ಲಿ ನೋಡಿ ಒಂದು ರೂಮ್ ಇದೆ ಅಲ್ವಾ, ಇದ್ರ ಒಳಗಡೆ ಒಂದಿಷ್ಟು ಜನ ಇದ್ರು. ಫುಲ್ ಅಂದ್ರೆ ಫುಲ್ ಇದ್ರು ಜನ. ನಾವು ಬ್ಯಾಕ್ ಸೈಡ್ ಇಂದ ಹೋಗಿ ದೇವಸ್ಥಾನದ ಒಳಗಡೆ ಎಲ್ಲ ಹೋಗ್ಬಿಟ್ಟು ವಾಪಸ್ ಬರ್ತಾ ಇದೀವಿ. ಏನ್ ಬಿಸ್ಲಂತೀರಿ, ಸಿಕ್ಕಾಪಟ್ಟೆ ಬಿಸ್ಲು. ಚಪ್ಲಿ ಬೇರೆ ನಾವು ಅಲ್ಲಿ ಎಂಟ್ರೆನ್ಸ್ ಅಲ್ಲಿ ಆ ಕಡೆ ಬಿಟ್ಬಿಟ್ ಬಂದಿದ್ವಿ. ಕಾಲ್ ಇಡೋದಕ್ ಆಗ್ತಾ ಇರ್ಲಿಲ್ಲ ರಸ್ತೆ ಮೇಲ್ಗಡೆ, ಸುಡ್ತಾ ಇತ್ತು ಕಾಲೆಲ್ಲಾನು. ಅದ್ರಲ್ ಬೇರೆ ಕಾವ್ಯ ಮತ್ತೆ ನಮ್ ಮನೆಯವರು ಫೋಟೋ ತಗೊಂಡಿದ್ದೆ ತಗೊಂಡಿದ್ದು. ನನ್ಗೆ ಅಲ್ಲೆಲ್ಲೂ ನಿಂತ್ಕೊಳ್ಳೋದಕ್ ಆಗ್ತಾ ಇರ್ಲಿಲ್ಲ. ಇಲ್ಲಿ ಹೊರಗಡೆ ಬಂದ ನಂತರ ತುಂಬಾ ಬಿಸ್ಲಂತ ಅನ್ನಿಸ್ತಾ ಇತ್ತು. ಉಡುಪಿ ಪರ್ಯಾಯ ಆಗಿತ್ತಲ್ವಾ ಒಂದು ವಾರದ ಹಿಂದೆ. ಎಷ್ಟು ಜನ ಬಂದಿದ್ರಿ ಅಂತ ಕಾಮೆಂಟ್ ಮಾಡಿ. ಸಾಮಾನ್ಯವಾಗಿ ಉಡುಪಿಯವರೆಲ್ಲ ಹೋಗಿರ್ತಾರೆ. ನನ್ಗೆ ಇದ್ರ ಬಗ್ಗೆ ಅಷ್ಟೊಂದು ಮಾಹಿತಿ ಇಲ್ಲ, ಹಾಗಾಗಿ ಕೇಳ್ತಾ ಇರೋದು. ಇನ್ನ ಈ ಕಡೆ ಒಂದು ದೇವಸ್ಥಾನ ಇದೆ, ಇಲ್ಲಿಗ್ ಬಂದ್ವಿ. ಗಣಪತಿ ದೇವಸ್ಥಾನ. ದೇವರ ದರ್ಶನ ಮಾಡ್ಕೊಂಡು ಕಾಣ್ಕೆಲ್ಲ ಹಾಕಿ ಕೈ ಮುಗ್ದು ಇವಾಗ ಪ್ರದಕ್ಷಿಣೆ ಹಾಕ್ತಾ ಇದೀವಿ ನಾವು. ಇಲ್ಲಿ ಏನೋ ಹೋಮ ಎಲ್ಲ ಮಾಡ್ತಾ ಇದ್ರು. ಹಾಗೇನೆ ಗೋಪುರ ಮಾತ್ರ ತುಂಬಾ ಚಂದ ಇದೆ.
ಪಾದದ್ದು.
ಇದು ಎಂತ ಪಾದ? ಕೃಷ್ಣಂದ?
ಹಾ.
ಪುಟ್ಟಿ, ಯಾವ್ದಾದ್ರು ಒಂದು ಆರ್ಸು ನಂಗೆ. ಯಾವ್ದು ಪಾದ?
ಹ್ಮ್.
ದೇವ್ರ ಮನೆಗೆ ಹಾಕು ಕೊಡಿಲ್ವಾ? ನಿಜ?
ಎಲ್ಲೇ ದೇವಸ್ಥಾನಕ್ಕೆ ಹೋದ್ರೂನು ದೇವಸ್ಥಾನದ ಒಳಗಡೆ ವಿಡಿಯೋ ಮಾಡೋದಕ್ಕೆ ಕೊಡೋದಿಲ್ಲ, ಹೊರಗಡೆಯಿಂದ ಅಷ್ಟೇ ಮಾಡ್ಬಹುದು. ಇನ್ನೊಮ್ಮೆ ನಾವು ಕನಕನ ಕಿಂಡಿಯಿಂದ ದೇವರ ದರ್ಶನ ಮಾಡ್ಕೊಂಡು ಕಾಣಿಕೆ ಎಲ್ಲ ಹಾಕ್ಬಿಟ್ಟು ಅಲ್ಲಿಂದ ಬಂದ್ವಿ. ಇಲ್ಲಿ ಹೊರಗಡೆ ಕನಕದಾಸರ ಮೂರ್ತಿ ಇದೆ. ಇಲ್ಲಿ ಪೇರ್ಲಹಣ್ಣು ಮಾರಾಟ ಮಾಡ್ತಾ ಇದ್ರಲ್ವಾ, ನನ್ಗೂ ಕೂಡ ತಿನ್ಬೇಕಂತ ಅನಿಸ್ತು. ಉಪ್ಪು ಖಾರ ಎಲ್ಲ ಹಾಕೊಂಡು ಹಾಗೇನೆ ತಗೊಂಡ್ವಿ ಕೂಡ. ಒಂದಕ್ಕೆ 50 ರೂಪಾಯಿ ಅಂತ ಹೇಳಿದ್ರು. ತುಂಬಾ ಜನ ಖರೀದಿ ಮಾಡ್ತಾ ಇದ್ರು. ನಾವು ಅಲ್ಲಿ ಹೊರಗಡೆ ನಿಂತ್ಕೊಂಡು ಫೋಟೋ ಎಲ್ಲ ತಗೊಳ್ತಾ ಇದ್ವಿ ಅಲ್ವಾ, ಅದನ್ನ ನೋಡಿ ನನ್ಗೂ <laughs> ಆಸೆ ಆಯ್ತು, ಎಲ್ಲರೂ ತಗೊಳ್ತಾ ಇದ್ದಾರೆ ನನ್ಗೂ ಬೇಕು ಅಂತ. ನಾನು ಕೂಡ ತಗೊಂಡು ಅಲ್ಲಿಂದ ಮುಂದಕ್ ಬಂದೆ. ಪಾಪುಗೇನಾದ್ರೂ ಸಿಗತ್ತಾ ಅಂತ ಇಲ್ಲಿ ನೋಡ್ತಾ ಇದ್ದೆ. ಇನ್ನ ಇಲ್ಲಿಂದ ನಾವು ನೆಕ್ಸ್ಟ್ ಎಲ್ಲೆಲ್ಲಿ ಹೋಗಿದ್ವಿ ಅನ್ನೋದು ನೆಕ್ಸ್ಟ್ ವ್ಲಾಗ್ ಅಲ್ಲಿ ಶೇರ್ ಮಾಡ್ತೀನಿ. ಏನಕ್ಕೆ ಅಂತಂದ್ರೆ ವಿಡಿಯೋ ತುಂಬಾ ಲೆಂತಿ ಆಗತ್ತೆ. ಹಾಗಾಗಿ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.